ಚನ್ನಪಟ್ಟಣದಲ್ಲಿ ಅಸೆಂಬ್ಲಿಗೆ ಈ ಬಾರಿ ಬಿಗ್ ಫೈಟ್ ಶುರುವಾಗಿದೆ. ಒಕ್ಕಲಿಗ ಕೋಟೆಯಲ್ಲಿ ಡಿಕೆಶಿ ಮತ್ತು CPY ಮೆಗಾ ಫೈಟ್ ಈಗಾಗಲೇ ಕನ್ಫರ್ಮ್ ಆಗಿರುವಂತದ್ದು. ದೇವಸ್ಥಾನದಿಂದಲೇ ನನ್ನ ಹೊಸ ರಾಜಕೀಯ ಅಧ್ಯಾಯ ಆರಂಭವಾಗುತ್ತೆ. ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಡಿಕೆಶಿ ಅವರು ಘೋಷಣೆಯನ್ನ ಕೂಗಿದ್ದಾರೆ. ನಾನು ಸಿಎಂ ಆಗ್ಬೇಕು ಅಂತ ನೀವು 134 ಸ್ಥಾನವನ್ನ ಗೆದ್ದು ಕೊಟ್ಟಿದ್ದೀರಿ. ನಿಮ್ಮ ಋಣ ತೀರಿಸಲು ನಾನು ಚನ್ನಪಟ್ಟಣಕ್ಕೆ ಬಂದಿದ್ದೇನೆ. ಧೈರ್ಯವನ್ನ ಕಳೆದುಕೊಳ್ಳುವವನು ನಾನಲ್ಲ ಅಂತ ಈಗಾಗಲೇ ಡಿಕೆ ಶಿವಕುಮಾರ್ ಅವರು ಗುಡುಗಿದ್ದಾರೆ. ಆಶೀರ್ವಾದ ಮಾಡಿ ಎಂದು ಸ್ಪರ್ಧೆ ಸುಳುವನ್ನ ಕೂಡ ಕೊಟ್ಟಿದ್ದಾರೆ dcmdkshivkumar ಅವರು. ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಯಾಗಿ ಸಿಪಿ ಯೋಗೇಶ್ವರ್ ಸ್ಪರ್ಧೆ ಮಾಡುವುದು ಈಗಾಗಲೇ ಬಹುತೇಕವಾಗಿ ಖಚಿತವಾಗಿದೆ. ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಸಿಪಿ ಯೋಗೇಶ್ವರ್ ಜೋಡಿ ವಿರುದ್ಧ ಈಗಾಗಲೇ ತೊಡೆ ತಟ್ಟೋಕೆ ಕೂಡ ಡಿಕೆ ಬ್ರದರ್ಸ್ ರೆಡಿಯಾಗಿದ್ದಾರೆ. ಚನ್ನಪಟ್ಟಣದಲ್ಲಿ ಗೆದ್ದು ಸಿಎಂ ಆಗೋ ಆಸೆಯಲ್ಲಿದ್ದಾರೆ ಈಗಾಗಲೇ ಡಿಕೆ ಶಿವಕುಮಾರ್ ಅವರು. ಚನ್ನಪಟ್ಟಣದಲ್ಲಿ ಗೆದ್ದ ಹಲವರಿಗೂ ಕೂಡ ಒಂದು ರೀತಿಯಾದಂತಹ ಸಿಎಂ ಕುರ್ಚಿ ಭಾಗ್ಯ ಕೂಡ ಒಲಿದಿತ್ತು. ಒಕ್ಕಲಿಗರ ಕೋಟೆ ಉಳಿಸಿಕೊಳ್ಳಲು ಈಗಾಗಲೇ DK Shivakumar versus HD Kumaraswamy ಅವರ ಕದನ ಮತ್ತೆ ಫೈಟ್ ಶುರುವಾಗಿದೆ.
ಈ ಜಿಲ್ಲೆಯಲ್ಲಿ 4 ಸೀಟಲ್ಲಿ 3 ಸೀಟನ್ನು ಕೊಟ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ 136 ಸೀಟ್ ಕೊಟ್ಟು ನನ್ನನ್ನು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಮಾಡಲಿಕ್ಕೆ ನೀವೆಲ್ಲ ಕಾರಣಕರ್ತರಾಗಿದ್ದೀರಿ. Yes, Channapatna is in my heart. Channapatna is a place which they have given me also a political birth. Channapatna is a part of Sattur also earlier. I love Channapatna. I want to help Channapatna. I want to change Channapatna.
So your brother is going to contest from Channapatna is more or less decided.
That is not decided. That is not decided. More or less, I am asking vote for myself. Channapatna ನನಗೆ ರಾಜಕೀಯವಾಗಿ ಜೀವ ಕೊಟ್ಟಂತ ತಾಲೂಕು. ನಾನು 4 ಬಾರಿ ಚನ್ನಪಟ್ಟಣ ಒಂದು ಹೋಬಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಗೆದ್ದುಕೊಂಡು ನನಗೆ ಆಶೀರ್ವಾದ ಮಾಡಿದ್ದಾರೆ. ನನಗೆ ಎಲ್ಲ ವರ್ಗದ ಜನ ಚನ್ನಪಟ್ಟಣದಲ್ಲಿದ್ದಾರೆ, ಒಳ್ಳೆ ಜನ. ಈ ಕಷ್ಟ ಕಾಲದಲ್ಲೂ ಕೂಡ ಅತಿ ಹೆಚ್ಚು ಮತವನ್ನ ಸುಮಾರು 80,000 85,000 ಓಟನ್ನು ನಮಗೆ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಋಣ ತೀರಿಸ್ಬೇಕು, ಆ ಜನದ ಬದಲಾವಣೆ ಮಾಡಬೇಕು. ಕನಕಪುರ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀನಿ ಅದಕ್ಕಿಂತ ಹೆಚ್ಚಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಅದಕ್ಕೆ ನಾನು ಫಸ್ಟು ಇವತ್ತು ನಾನು ಎಲ್ಲ ದೇವಸ್ಥಾನಗಳಿಗೆ ಆ ಜನರಿಗೆ ಪ್ರೇರಣೆಯನ್ನು ಕೊಟ್ಟು ನಮಗೆ ಶಕ್ತಿ ತುಂಬಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಈಗಾಗಲೇ ಚನ್ನಪಟ್ಟಣದಲ್ಲಿ ಅಸೆಂಬ್ಲಿಗೆ ಈ ಬಾರಿ ಬಿಗ್ ಫೈಟ್ ಕೂಡ ಶುರುವಾಗಿದೆ. ಒಕ್ಕಲಿಗ ಕೋಟೆಯಲ್ಲಿ ಡಿಕೆಶಿ ಮತ್ತು cpyogeshwar ಅವರು ಮೆಗಾ ಫೈಟ್ ಕೂಡ ಈಗಾಗಲೇ ಕನ್ಫರ್ಮ್ ಆಗಿರುವಂತದ್ದು. ಈ ದೇವಸ್ಥಾನದಿಂದಲೇ ನನ್ನ ಹೊಸ ರಾಜಕೀಯ ಅಧ್ಯಾಯ ಆರಂಭವಾಗುತ್ತೆ. ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಡಿಕೆಶಿ ಅವರು ಘೋಷಣೆಯನ್ನ ಕೂಗಿದ್ದಾರೆ. ನಾನು ಸಿಎಂ ಆಗ್ಬೇಕು ಅಂತ ನೀವು 134 ಸ್ಥಾನವನ್ನ ಗೆದ್ದು ಕೊಟ್ಟಿದ್ದೀರಿ. ನಿಮ್ಮ ಋಣವನ್ನ ತೀರಿಸಲು ನಾನು ಚನ್ನಪಟ್ಟಣಕ್ಕೆ ಬಂದಿದ್ದೇನೆ. ಧೈರ್ಯವನ್ನ ಕಳೆದುಕೊಳ್ಳುವವನು ನಾನಲ್ಲ ಅಂತ ಈಗಾಗಲೇ ಡಿಕೆ ಶಿವಕುಮಾರ್ ಅವರು ಗುಡುಗಿದ್ದಾರೆ.
ಆಶೀರ್ವಾದ ಮಾಡಿ ಎಂದು ಸ್ಪರ್ಧೆ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ dcmdkshivkumar ಅವರು. ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಯಾಗಿ ಸಿಪಿ ಯೋಗೇಶ್ವರ್ ಅವರು ಕೂಡ ಸ್ಪರ್ಧೆ ಮಾಡುವುದು ಈಗಾಗಲೇ ಬಹುತೇಕವಾಗಿ ಖಚಿತವಾಗಿರುವಂತದ್ದು. ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಸಿಪಿ ಯೋಗೇಶ್ವರ್ ಜೋಡಿ ವಿರುದ್ಧ ಈಗಾಗಲೇ ತೊಡೆ ತಟ್ಟಲಿಕ್ಕೆ, ಅಂದ್ರೆ ಡಿಕೆಶಿ ಬ್ರದರ್ಸ್ ಕೂಡ ಈಗ ತೊಡೆ ತಟ್ಟೋದಕ್ಕೂ ಕೂಡ ರೆಡಿ ಆಗಿದ್ದಾರೆ. ಚನ್ನಪಟ್ಟಣದಲ್ಲಿ ಗೆದ್ದು ಸಿಎಂ ಆಗೋ ಆಸೆಯಲ್ಲೂ ಕೂಡ ಇದ್ದಾರೆ ಡಿಕೆ ಶಿವಕುಮಾರ್ ಅವರು. ಚನ್ನಪಟ್ಟಣದಲ್ಲಿ ಗೆದ್ದ ಹಲವರಿಗೂ ಕೂಡ ಒಂದು ರೀತಿಯಾದಂತಹ ಸಿಎಂ ಕುರ್ಚಿ ಭಾಗ್ಯ ಕೂಡ ಒಲಿದಿತ್ತು. ಒಕ್ಕಲಿಗರ ಕೋಟೆ ಉಳಿಸಿಕೊಳ್ಳಲು ಈಗಾಗಲೇ ಮತ್ತೆ ಡಿಕೆ ಶಿವಕುಮಾರ್ ಅವರು ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ನಡುವೆ ಕದನ ಶುರುವಾಗಿದೆ.